ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. DKShi ಜಾತಕದಲ್ಲಿ ಗುರು ಶುಕ್ರ ಶನಿ ಯೋಗವಿಲ್ಲ, ಅವರಿಗೆ ಸಿಸೇರಿಯನ್ನೇ ಆಗಬೇಕು ಎಂದ ಅಶೋಕ್, ಭವಿಷ್ಯ ಹೇಳೋದೇ ಆದ್ರೆ ಮಠಕ್ಕೆ ಬರಲಿ ಎಂದ ಸವದಿ. ಬಿಜೆಪಿ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅಂತ ಗೊತ್ತಿಲ್ಲ, ಅಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲ ಸರಿ ಹೋಗಲಿದೆ, ವಿಜಯೇಂದ್ರ ಬದಲಾವಣೆಯ ಸುಳಿವು ಕೊಟ್ಟ ಆರ್ ಅಶೋಕ್. ಬಿಜೆಪಿಗೆ ಕೆಎಸ್ ಈಶ್ವರಪ್ಪ ವಾಪಸ್ ಕರೆತರಲು ಒತ್ತಡ, ಕುರುಬ ಸಮುದಾಯದ ಮುಖಂಡರಿಂದ ಆಗ್ರಹ, ನಮಗೆ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಆಗ್ತಿದೆ ಎಂದು ಆಕ್ರೋಶ. ಜಮೀನು ವಿಚಾರಕ್ಕೆ ಸಹೋದರರ ಮಾರಾಮಾರಿ, ಮರ ದೊಣ್ಣೆಗಳಿಂದ ಬಡಿದಾಡಿಕೊಂಡು ದಾಯಾದಿಗಳು, ಆನೇಕಲ್ ಪಟ್ಟಣದ ಮುತ್ತಗಟ್ಟಿ ರಸ್ತೆ ಬಳಿ ಘಟನೆ. ಬೈಕ್ ಟ್ಯಾಕ್ಸಿ ನಿಷೇಧದಿಂದ ಜನತೆಗೆ ಸಮಸ್ಯೆ, ಅನುಮತಿ ನೀಡುವಂತೆ ಉಪವಾಸ ಸತ್ಯಾಗ್ರಹ, ಬೆಂಗಳೂರಿನ ಜ್ಞಾನಜ್ಯೋತಿ ಆಡಿಟೋರಿಯಂ ಬಳಿ ಪ್ರೊಟೆಸ್ಟ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಹಿಳೆಯರಿಗೆ ಸೇಫ್ ಅಲ್ಲ ಅಂತ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯ ಭಯಾನಕ ಮರ್ಡರ್ ಆಗಿದೆ. ಕೊಲೆ ಮಾಡಿ ಮೂಟೆ ಕಟ್ಟಿ ಕಸದ ಲಾರಿಯಲ್ಲಿಟ್ಟು ಎಸ್ಕೇಪ್ ಆಗಿದ್ದಾರೆ ದುರುಳರು ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಪದೇ ಪದೇ ಸಿಲಿಕಾನ್ ಸಿಟಿ ಮಹಿಳೆಯರಿಗೆ ಸೇಫ್ ಅಲ್ಲ ಅಂತ ಸಾಬೀತಾಗ್ತಾ ಇದೆ. ಕೊಲೆ ಮಾಡಿ ಮೂಟೆ ಕಟ್ಟಿ ಕಸದ ಲಾರಿಯಲ್ಲಿಟ್ಟು ದುರುಳರು ಎಸ್ಕೇಪ್ ಆಗಿದ್ದಾರೆ. ಇದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. 30ರಿಂದ 35 ವರ್ಷ ಆಸುಪಾಸಿನ ಮಹಿಳೆಯ ಬರ್ಬರ ಹತ್ಯೆಯಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಮಹಿಳೆಯ ಭಯಾನಕ ಮರ್ಡರ್ ಆಗಿದೆ. ಸಿಲಿಕಾನ್ ಸಿಟಿ ಮಂದಿ ಬೆಚ್ಚಿ ಬೀಳುವಂತಹ ಮತ್ತೊಂದು ಘಟನೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೆದಿದೆ. ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ಯುವತಿಯರು, ಮಹಿಳೆಯರು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಉದ್ಯೋಗವನ್ನ ಅರಸ್ಕೊಂಡು ಬರ್ತಾ ಇರ್ತಾರೆ. ಸಾಕಷ್ಟು ಜನ ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಕೊಲ್ತಾ ಇದ್ದಾರೆ. ಯಾಕೆ ಕೊಲ್ತಾ ಇದ್ದಾರೆ? ಇಷ್ಟು ದಿವಸ ಫ್ರಿಡ್ಜಲ್ಲಿ ಇಡ್ತಾ ಇದ್ರು ಮಹಿಳೆಯರನ್ನ, ಯುವತಿಯರನ್ನ ತುಂಡು ತುಂಡು ಮಾಡಿ ಫ್ರಿಡ್ಜಲ್ಲಿ ಇಡ್ತಾ ಇದ್ರು. ಈಗ ಮೂಟೆ ಕಟ್ಟುವಂತಹ ಕೆಟ್ಟ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ದುರುಳರು ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. 30ರಿಂದ 35 ವರ್ಷ ಆಸುಪಾಸಿನ ಮಹಿಳೆಯನ್ನ ಮೂಟೆ ಕಟ್ಟಿ ಕಸದ ಲಾರಿಗೆ ಎಸ್ತಿದ್ದಾರೆ. ಮಹಿಳೆ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ತಡರಾತ್ರಿ ಆಟೋದಲ್ಲಿ ಮಹಿಳೆಯ ಶವ ತಂದಿದ್ರು ದುಷ್ಕರ್ಮಿಗಳು. ಶವವನ್ನ ಕಸದ ಲಾರಿಯಲ್ಲಿಟ್ಟು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ.
ಇನ್ನು ಮೃತಳ ಗುರುತು ಪತ್ತೆಯಾಗಿಲ್ಲ. ಪೋಸ್ಟ್ ಮಾರ್ಟಮ್ಗೆ ಈಗ ರವಾನೆ ಆಗಿದ್ದೆ ಮೃತದೇಹ ಅಂತ ಕೂಡ ಗೊತ್ತಾಗ್ತಾ ಇದೆ. ಸಿಸಿಟಿವಿ ಆಧರಿಸಿ ಹಂತಕರಿಗಾಗಿ ಪೊಲೀಸ್ನವರಿಂದ ಈಗ ಹುಡುಕಾಟ ಕೂಡ ನಡೀತಾ ಇದೆ. ಇದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಪ್ರಕರಣ. ಮಹಿಳೆ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವ ಶಂಕೆ ಈಗ ಪೊಲೀಸ್ನವರು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಮಹಿಳೆಯ ಗುರುತು ಕೂಡ ಪತ್ತೆಯಾಗಿಲ್ಲ. ಪೋಸ್ಟ್ ಮಾರ್ಟಮ್ಗೆ ಮೃತದೇಹ ಈಗಾಗಲೇ ರವಾನೆಯಾಗಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಒಂದಿಷ್ಟು ಮಾಹಿತಿಗಳು ಪೊಲೀಸ್ನವರಿಗೆ ತನಿಖೆ ಮಾಡಲಿಕ್ಕೆ ಸಹಕಾರಿ ಆಗ್ಬೋದು. ಅದ್ರ ಜೊತೆಗೆ ಆ ದುರುಳರು ಯಾರು, ಆ ದುರುಳರಿಗೂ ಈ ಮಹಿಳೆಗೂ ಈ ಹಿನ್ನೆಲೆ ಏನಾದರೂ ಇತ್ತ, ಕಾಂಟ್ಯಾಕ್ಟ್ ಏನಾದರೂ ಇತ್ತ, ಯಾಕೆ ಈ ಮಹಿಳೆಯನ್ನ ಟಾರ್ಗೆಟ್ ಮಾಡಿ ಕೊಂದಿದ್ದಾರೆ, ಆರೋಪಿ ಒಬ್ನೇನಾ, ಇಬ್ರಿದಾರ, ಅಥವಾ ಇವರು ಗ್ಯಾಂಗ್ ಇದೆಯಾ, ಈ ಬಗ್ಗೆನೂ ಕೂಡ ಪೊಲೀಸ್ನವರು ಮಾಹಿತಿಯನ್ನ ಕಲೆ ಹಾಕಬೇಕಾಗ್ತದೆ. 30ರಿಂದ 35 ವರ್ಷದ ಆಸುಪಾಸಿನ ಮಹಿಳೆ, ಈ ಮಹಿಳೆಯನ್ನ ಕೊಲ್ಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಈಗ ಸದ್ಯಕ್ಕೆ ಪೊಲೀಸ್ನವರಿಗೆ ಒಂದು ಟೆನ್ಷನ್ ಈಗ ಶುರುವಾಗ್ತಾ ಇದೆ. ಒಟ್ಟಿನಲ್ಲಿ ಈ ದುರುಳರ ಒಂದು ಗುರುತು ಪತ್ತೆ ಕೂಡ ಆಗಿಲ್ಲ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಬಸವರಾಜ್ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಇತ್ತೀಚಿನ ದಿನಗಳಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರು ಮಹಿಳೆಯರಿಗೆ ಸೇಫ್ ಅಲ್ಲ ಅನ್ನುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಇದೆ. 30ರಿಂದ 35 ವರ್ಷದ ಆಸುಪಾಸಿನ ಮಹಿಳೆಯನ್ನ ಬರ್ಬರವಾಗಿ ಕೊಂದಿದ್ದಾರೆ. ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇರುವಂಥದ್ದು ಅಂದ್ರೆ ಅತ್ಯಾಚಾರ ಆಗಿದೆಯಾ ಅಂತ. ಈ ಬಗ್ಗೆ ಪೊಲೀಸ್ನವರು ಒಂದಿಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರಾ? ಇಲ್ಲಿ ಮಹಿಳೆಯ ಒಂದು ಶವ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ಹೋಗಿದೆಯಾ, ಹೇಗೆ, ಈ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್ ಅಂತ ಬಸವರಾಜ್?
ಸಚಿನ್, ಈಗಾಗಲೇ ಆ ಮಹಿಳೆ, ಅಪರಿಚಿತ ಮಹಿಳೆಯ ಮೃತದೇಹವನ್ನ ಆಸ್ಪತ್ರೆಗೆ ರವಾನಿಸಿರುವಂತದ್ದು, ರವಾನಿಸಿ ಈಗಾಗಲೇ ಮೆಡಿಕಲ್ ಮರಣೋತ್ತರ ಪರೀಕ್ಷೆಗೆ ಕೂಡ ಒಳಪಡಿಸಿರುವಂತದ್ದು. ಪ್ರಮುಖವಾಗಿ 2 ದಿವಸಗಳ ಹಿಂದೆ ಒಂದು ಸಿಸಿಟಿವಿ ಫುಟೇಜ್ ಅಲ್ಲಿ ಕೂಡ ಕ್ಯಾಪ್ಚರ್ ಆಗಿರುವಂತದ್ದು. ಆ ಮಹಿಳೆಯನ್ನ ಮೂಟೆ ಕಟ್ಟಿ ತಂದು ಕಸದ ಲಾರಿಯಲ್ಲಿ ಬಿಸಾಕಿರುವಂತದ್ದು. ಆ ಕಸದ ಲಾರಿಯಲ್ಲಿ ಬಂದು ಬಿಸಾಕುವಂತ ಸಿಸಿಟಿವಿ ಫುಟೇಜ್ಗಳು ಕೂಡ ಈಗಾಗಲೇ ಪೊಲೀಸರು ರಿಕವರಿ ಮಾಡಿಕೊಂಡು ಅದನ್ನ ಕೂಡ ಪರಿಶೀಲನೆ ಮಾಡಿ ವಿಚಾರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಅವರು ಯಾರು, ಆ ಮಹಿಳೆಯನ್ನ ಯಾಕೆ ಆ ರೀತಿಯಾಗಿ ಮೂಟೆಯಲ್ಲಿ ಕಟ್ಟಿ ಬಿಸಾಕಿದ್ರು, ಆಕೆಯ ಮೇಲೆ ಏನಾದ್ರೂ ಲೈಂಗಿಕ ದೌರ್ಜನ್ಯ ಆಗಿತ್ತಾ, ಅತ್ಯಾಚಾರ ಏನಾದ್ರೂ ಆಗಿತ್ತಾ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಗೆ ಒಂದು ಸ್ಟೆಪ್ ಮುಂದೋಗಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಪೊಲೀಸರು ಆ ಮಹಿಳೆಯ ಮೆಡಿಕಲ್ ಟೆಸ್ಟ್ ಮಾಡಿಸ್ತಾರ. ಟೆಸ್ಟ್ ಮಾಡಿಸಿದ ನಂತರವಾಗಿ ವರದಿಯಲ್ಲಿ ಏನ್ ಬರುತ್ತೆ, ಆಕೆಯ ಮೇಲೆ ಅತ್ಯಾಚಾರ ಆಗಿದೆಯಾ ಅಥವಾ ಇಲ್ವಾ, ಅಥವಾ ಏನಾದ್ರೂ ವೈಯಕ್ತಿಕ ದ್ವೇಷದಿಂದಾಗಿ ಆಕೆಯ ಮೇಲೆ ಈ ರೀತಿಯಾಗಿ ಮೂಟೆ ಕಟ್ಟು ಒಡೆದು ತಂದು ಬಿಸಾಕಿದ್ರ ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆ ಬಳಿಕ ಹೊರಬೀಳುವಂತದ್ದು. ಸದ್ಯಕ್ಕೆ ಮೇಲ್ನೋಟಕ್ಕೆ ಯಾರೋ ಕಿಡಿಗೇಡಿಗಳು ಈಕೆಯ ಮೇಲೆ ಏನೋ ಅತ್ಯಾಚಾರ ಮಾಡಿರುವಂತೆ ಕಾಣ್ತಾ ಇರುವಂತದ್ದು, ಅದು ತನಿಖೆ ಬಳಿಕ ಸ್ಪಷ್ಟವಾದಂತ ನಿಖರವಾದಂತ ಮಾಹಿತಿ ಸಿಗುವಂತದ್ದು. ಸದ್ಯಕ್ಕೆ ಸ್ಥಳಕ್ಕೆ ಈಗಾಗಲೇ ಪೊಲೀಸರು ಹೋಗಿ ಪೊಲೀಸರಲ್ಲಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದರೆ, ಪರಿಶೀಲನೆ ಮಾಡಿ ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ಆ ಮಹಿಳೆಯ ಗುರುತನ್ನು ಪತ್ತೆ ಹಚ್ಚುವಂತ ಕೆಲಸ, ಜೊತೆಗೆ ಆ ಆರೋಪಿಗಳು ಯಾರಿದ್ದಾರೆ ಆರೋಪಿಗಳ ಗುರುತು ಪತ್ತೆ ಹಚ್ಚೋಕ್ಕೋಸ್ಕರ ಈಗಾಗಲೇ ಪೊಲೀಸರು ಬಲೆ ಬೀಸಿರುವಂತದ್ದು.
ಬಸವರಾಜ್, ಇಲ್ಲಿ ಆ ಮಹಿಳೆಗೆ ಮದುವೆ ಆಗಿತ್ತಾ? ಒಂಟಿ ಮಹಿಳೆನ, ಅವ್ರ ಫ್ಯಾಮಿಲಿ ಏನಾದರೂ ಇತ್ತಾ, ಅಥವಾ ಯಾವ ಊರಿನ ಮಹಿಳೆ ಅವರು?
ಸಚಿನ್, ನಾನು ಆಗ್ಲೇ ಹೇಳ್ದಂಗೆ ಆ ಮಹಿಳೆ ಏನು ಅಪರಿಚಿತ ಮಹಿಳೆ, ಆ ಮಹಿಳೆಯ ಗುರುತನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಆ ಮಹಿಳೆ ಅಲ್ಲೇ ವಾಸವಿದ್ಲಾ ಅಥವಾ ಇಲ್ಲಿಂದ ಬೇರೆ ಕಡೆಯಿಂದ ಬಂದಿದ್ಲಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗ್ಲೇ ಚೆನ್ನಮ್ಮನ ಕೆರೆ ಪೊಲೀಸರಿಗೂ ಪತ್ತೆ ಹಚ್ಚುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು.
ಓಕೆ,
ಸದ್ಯಕ್ಕೆ ಆ ಕುಟುಂಬಸ್ಥರ ಮಹಿಳೆಯ ಕುಟುಂಬಸ್ಥರನ್ನು ಕೂಡ ಸಂಪರ್ಕಿಸುವಂತ ಕೆಲಸ, ಎಲ್ಲಿ ವಾಸವಾಗಿದ್ರು, ಎಲ್ಲಿಂದ ಅವರು ಬಾಡಿಯನ್ನ ಎತ್ಕೊಂಡ್ ಬಂದು ಇಲ್ಲಿ ಬಿಸಾಕಿದ್ರು ಅನ್ನುವಂತ ನಿಟ್ಟಿನಲ್ಲಿ ಆ ಏರಿಯಾದ ಸಂಪೂರ್ಣವಾದಂತ ಸಿಸಿಟಿವಿಯನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಿದ್ದಾರೆ. ಸಿಸಿಟಿವಿ ಆಧರಿಸಿ ಆ ಮಹಿಳೆ ಎಲ್ಲಿದ್ಲು, ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಹೊರಬರಲಿದೆ ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಒಟ್ಟಿನಲ್ಲಿ ಒಂಟಿ ಮಹಿಳೆಯರನ್ನ ಟಾರ್ಗೆಟ್ ಮಾಡುವಂತಹ ಕಾಮುಕರು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೆಲೆಯಾಗಿದ್ದಾರೆ. ಅಂತಹ ಕಾಮುಕರ ಹೆಡೆಮುರಿ ಕಟ್ಟುವಂತಹ ಕೆಲಸಕ್ಕೆ ಪೊಲೀಸ್ನವರು ಕೂಡ ಆಗಾಗ ಮುಂದಾಗ್ತಾ ಇರ್ತಾರೆ. ಈ ಕೇಸ್ನಲ್ಲೂ ಕೂಡ ಈ ಒಂದು ಕೇಸನ್ನ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ ಪೊಲೀಸ್ನವರು. ತಣಿಸಂದ್ರ ಬಳಿ ಅಪರಿಚಿತ ಶವ ಪತ್ತೆಯಾಗಿತ್ತು. ಈ ಶವ ಪತ್ತೆಯಾಗಿರುವ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ. ಸ್ನೇಹಿತರಿಂದಲೇ ಕೊಲೆಯಾಗಿದ್ದ ಎಂಬ ಮಾಹಿತಿ ಬೆಳಕಿಗೆ ಬಂದಿದೆ. ಇದು ತಣಿಸಂದ್ರ ಆಕಾಶವಾಣಿ ಲೇಔಟ್ನಲ್ಲಿ ಶವ ಪತ್ತೆಯಾಗಿತ್ತು. ಮೂವರು ಸ್ನೇಹಿತರಿಂದ ನಡೆದಿದ್ದ 35 ವರ್ಷದ ಆಂಜಿನಪ್ಪ ಹತ್ಯೆಯಾಗಿತ್ತು. ಜೂನ್ 23ನೇ ತಾರೀಕು ನಡೆದಿದ್ದ ಹತ್ಯೆ, ಜೂನ್ 24ನೇ ತಾರೀಕು ಶವ ಪತ್ತೆಯಾಗಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಬರ್ಬರ ಹತ್ಯೆ ಅಂತ ಬೆಳಕಿಗೆ ಬಂದಿದೆ. ಹಳೆ ಗಲಾಟೆಯ ಸೇಡಿಗಾಗಿ ಕಿರಿಕ್ ತೆಗೆದು ಭೀಕರ ಕೊಲೆಯಾಗಿದೆ. ದೊಣ್ಣೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ರು ಗ್ಯಾಂಗ್. ಪ್ರಕರಣ ಸಂಬಂಧ ಮೂವರನ್ನ ಬಂಧಿಸಿ ತೀವ್ರ ವಿಚಾರಣೆಯಾಗಿದೆ. ಮೂವರನ್ನ ಕಸ್ಟಡಿಗೆ ಪಡೆದು ಪೊಲೀಸ್ನವರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು ಅಪರಿಚಿತ ಶವ ಪತ್ತೆಯಾಗಿತ್ತು ತಣಿಸಂದ್ರದಲ್ಲಿ. ಜೂನ್ 23ನೇ ತಾರೀಕು ಕೊಲೆಯಾಗಿತ್ತು. 24ನೇ ತಾರೀಕು ಅದು ಬೆಳಕಿಗೆ ಬರ್ತದೆ. ಯಾಕಂದ್ರೆ ಹಳೆ ವೈಷಮ್ಯ, ಹಳೆ ಗಲಾಟೆಗಳಿಂದ ಆಗಿರುವಂತಹ ಕೊಲೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತದೆ. ಸಣ್ಣ ವಿಚಾರಕ್ಕೆ ಗಲಾಟೆ ಶುರುವಾಗುತ್ತೆ, ಆ ಗಲಾಟೆ ಕೊಲೆಯಲ್ಲಿ ಅಂತ್ಯ ಆಗುತ್ತೆ.
ದಿನಾಂಕ 23ನೇ ತಾರೀಕು ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿರುತ್ತದೆ. ಕೊಲೆಯಾದಂತಹ ದುರ್ದೈವಿ ಆಂಜಿನಪ್ಪ ಅಂತ ಸುಮಾರು 33 ವರ್ಷ, ತನ್ನ ಹೆಂಡತಿಯಿಂದ ಬೇರೆಯಾಗಿದ್ದು ಅದರಲ್ಲಿ ಮಾನಸಿಕವಾಗಿ ಒಂದು ಜರ್ಜರಿತನಾಗಿದ್ದ. ಈ ಸಂಬಂಧ ಆತ ನಮ್ಮ ಅಮೃತಹಳ್ಳಿ ಹಾಗೂ ಈ ಭಾಗದಲ್ಲಿ ದಾಸರಹಳ್ಳಿ ಈ ಭಾಗದಲ್ಲಿ ಉಚಿತ ಊಟ ತಿಂಡಿಗಳ ಎಲ್ಲಿ ಸಿಗುತ್ತೆ ಅಲ್ಲಿ ಊಟವನ್ನು ಮಾಡಿಕೊಂಡು ತನ್ನ ಜೀವನವನ್ನ ಸಾಗಿಸ್ತಾ ಇದ್ದ. ಹೀಗಿರ್ಬೇಕಾದ್ರೆ ಒಂದಿನ ನಮ್ಮ ಈ ಕೇಸ್ನಲ್ಲಿ ಏನು A1 ಇದ್ದಾನೆ, ಆ A1ಗೆ ಕುರಿ ಮೇಯಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನ ಅವನ ನಡುವೆ ಗಲಾಟೆ ಆಗಿರ್ತದೆ. ದಿನಾಂಕ 23ನೇ ತಾರೀಕು A1 ಹಾಗೂ ಆತನ ಇಬ್ಬರು ಸಂಗಡಿಗರೊಂದಿಗೆ ಮದ್ಯಪಾನವನ್ನು ಸೇವಿಸಿ ಮನೆಗೆ ಹೋಗ್ತಾ ಇರಬೇಕಾದ್ರೆ ಏನು ಈ ಮೃತ ದುರ್ದೈವಿ ಇದ್ದಾನೆ, ಈತ ಎದುರಾಗಿದ್ದಾನೆ. ಆ ಟೈಮಲ್ಲಿ ಹಳೆಯ ವಿಚಾರವನ್ನ ಕೆಣಕಿ ಹಲ್ಲೆಯನ್ನ ನಡೆಸಿ ತೆಂಗಿನ ಮೊಟ್ಟೆ ಹಾಗೂ ಕೆಲವು ದೊಣ್ಣೆಗಳಿಂದ ಹಲ್ಲೆ ಮಾಡಿ ಆತನನ್ನ ಕೊಲೆ ಮಾಡಿರ್ತಾರೆ.
ಇನ್ನು ಜಮೀನು ವಿಚಾರಕ್ಕೆ ಅಣ್ಣ ತಮ್ಮಂದಿರ ಮಾರಾಮಾರಿ ನಡೆದಿದೆ. ಇದು ಆನೇಕಲ್ ಪಟ್ಟಣದ ಮುತ್ತುಗಟ್ಟಿ ರಸ್ತೆ ಬಳಿ ಆಗಿರುವಂತಹ ಒಂದು ಘಟನೆ. ಇದು ರಸ್ತೆ ಬಳಿನೇ ಹೊಡಿ ಬಡಿ ನಡೆದಿದೆ. ಜಮೀನು ರಸ್ತೆ ವಿಚಾರಕ್ಕೆ ದಾಯಾದಿಗಳ ಮಧ್ಯೆನೇ ನಡೆದಿರುವಂತಹ ಫೈಟ್ ಇದು. ಸಹೋದರರಾದ ಭಾಸ್ಕರ್ ಮತ್ತೆ ಪ್ರಸಾದ್ ಕುಟುಂಬ ಒಂದು ಆಸ್ತಿ ವಿಚಾರಕ್ಕೆ, ರಸ್ತೆ ವಿಚಾರಕ್ಕೆ ಕಿತ್ತಾಡ್ಕೊಂಡಿದ್ದಾರೆ. ಪ್ರಸಾದ್ ಮತ್ತು ಗ್ಯಾಂಗ್ ಅಟ್ಯಾಕ್ ಮಾಡಿದೆ. ಇನ್ನೊಂದು ಕಡೆ ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇದೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ಜೊತೆಗೆ ಪ್ರತಿ ದೂರು ಎರಡನ್ನು ಕೂಡ ಕೊಟ್ಟಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಹುಟ್ಟು ಹುಟ್ಟುತ್ತಾ ಅಣ್ಣನ್ ತಮ್ಮಂದಿರು, ಬೆಳೆಯ ಬೆಳೆಯುತ್ತಾ ದಾಯಾದಿಗಳು ಅಂತಾರಲ್ಲ, ಇದೇ ಘಟನೆಗಳನ್ನ ನೋಡೇನೆ ಗಾದೆ ಇಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಸಣ್ಣ ವಿಚಾರಕ್ಕೆ ಗಲಾಟೆ, ಮಾರಾಮಾರಿ ಎಲ್ಲವೂ ನಡೆದು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ.
ಗಂಟಲು ಕೊಡೋದು, ನೀನು ಸಾಯ್ಸಾಕ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಹಾಂ,
ಇವತ್ತು ಬೆಳಿಗ್ಗೆ ಏನಾಯ್ತು ಘಟನೆ?
ಇವತ್ತು ಬೆಳಗ್ಗೆ ನಮ್ಮ ಜಮೀನಲ್ಲಿ ಬಂದು JCB clean ಮಾಡ್ತಾಯಿದ್ರು. ಮೊನ್ನೆ ನಾವು ಕ್ಲೀನ್ ಮಾಡ್ಸೋಕೆ ಹೋಗಿದ್ದಕ್ಕೆ ಬಿಡಿಲ್ಲ. ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಮಾಡೋಕ್ಕೆ ಬೇಡ ಅಂದರೆ ನಿಮ್ಮ ಅಪ್ಪಂದಲ್ಲ ಅವನು ನಾ ಹಂಗೆ ಹಿಂಗೆ ಅಂತ ಬೈತಾ ಇದ್ದಾರೆ. ಒಬ್ಬ ಹುಡುಗ ಒಬ್ಬ ಹುಡುಗ.
ಸರ್, ನಮ್ಮಪ್ಪ ಸ್ವಯಜಿತಿಂದ ದುಡ್ದಿರೋ ಸರ್. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಏನು ದುಡ್ದಿಲ್ಲ. ನಮ್ಮಪ್ಪ ಸ್ವಯಜಿತಿಂದ ದುಡ್ದ್ಬಿಟ್ಟು ನಮ್ಮಪ್ಪ ಕಷ್ಟ ಬಿದ್ದು ಕೇಸ್ಗಳೆಲ್ಲ ಗೆದ್ಕೊಂಡು ನಮ್ಮ ಪ್ರಾಪರ್ಟಿ ನಮ್ಮ ಹತ್ರ ಐತೆ ಸರ್. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇರೋ ಸರ್, ಅವರ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇಲ್ಲ. ದಾರಿ ಬಿಡಲ್ಲ, ದಾರಿ ಬಿಡಲ್ಲ. ಆಮೇಲೆ ಚಾಕುಗಳೆಲ್ಲ ಎತ್ಕೊಬಂದು ದೌರ್ಜನ್ಯಗಳೆಲ್ಲ ಮಾಡ್ತಾರೆ ಸರ್. ಆಮೇಲೆ ನೋಡ್ರಿ, ಇಲ್ಲಿ ಚಾಕುದಲ್ಲಿ ಹಾಕಿರೋ ಸರ್ ಇದು. ಆಮೇಲೆ ನಿಮಗೆ ಇದು ಸುಪಾರಿ ಕೊಟ್ಟಿದ್ದೀನಿ 2 ಗುಂಟೆಗೆ, 2 ಗುಂಟೆ ಒಪ್ಕೊಂಡಿದ್ದಾರೆ ಸುಪಾರಿ ಅಂದ್ಬಿಟ್ಟು ಬೆದರಿಗೆ ಹಾಕ್ತಾರೆ ಸರ್. ನಮ್ಮಪ್ಪ ಇದ್ದಾಗ ಯಾರು ಮಾತಾಡ್ತಾ ಇರಲಿಲ್ಲ ಸರ್. ಇವಾಗ ನಮ್ಮಪ್ಪ ಹೋದ್ಮೇಲೆ 3 ವರ್ಷ ಆಯ್ತು ಸರ್ ನಮ್ಮಪ್ಪ ಹೋಗಿ. ಆವತ್ತಿಂದ ನಮಗೆ ಫುಲ್ಲು ಟಾರ್ಚರ್ ಕೊಡ್ತಾರೆ ಸರ್. ಅಟ್ಯಾಕಿಲ್ಲ ಸರ್.
ಮುತ್ತುಗಟ್ಟಿ ರೋಡು, ತಿಮ್ಮರಾಯಸ್ವಾಮಿ ದೇವಸ್ಥಾನ ಕಡೆ ಮುತ್ತುಗಟ್ಟಿ ರೋಡು, ಅಲ್ಲಿ 148, 149 ಇದರಲ್ಲಿ ನಮ್ಮ ಮನೆ JCB ಕೆಲಸ ಇದು ಮಣ್ಣು ವೇಸ್ಟ್ ಮಣ್ಣೆಲ್ಲ ಒಂದು 10 ಲೋಡ್ ದಬ್ಬಿದ್ರು. ಅದನ್ನ ಕ್ಲೀನ್ ಮಾಡ್ಸೋಕೆ ಹೋಗಿ ಜೋಳ ಚೆಲ್ಲೋಣ ಅಂದ್ಬಿಟ್ಟು ಹೋದರೆ ಇದು JCBನ ಕ್ಲೀನ್ ಮಾಡೋಕ್ಕೆ ಬಿಡಿಲ್ಲ. ಮುತ್ತುಗಟ್ಟಿ ರೋಡು, ತಿಮ್ಮರಾಯಸ್ವಾಮಿ ದೇವಸ್ಥಾನ.
ವಕೀಲನ ಮೇಲೆ ಬಿಜೆಪಿ ಮುಖಂಡ ಜೊತೆಗೆ ಉದ್ಯಮಿಯಿಂದ ಹಲ್ಲೆ ಆಗಿದೆ. ಬಿಜೆಪಿ ಮುಖಂಡ ವೇಣುಗೋಪಾಲ್ ಮತ್ತು ಮಗನ ವಿರುದ್ಧ ಈಗ ವಕೀಲ ಸಂದೀಪ್ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿತ್ತು. ಒಂದು ಕಡೆ ಆರೋಪ ಕೂಡ ಈಗ ಕೇಳಿ ಬರ್ತಾ ಇದೆ. ಬಿಜೆಪಿ ಮುಖಂಡ ವೇಣುಗೋಪಾಲ್ ಮತ್ತು ಮಗನ ವಿರುದ್ಧ ಈಗ ಆರೋಪ ಕೇಳಿ ಬರ್ತಾ ಇದೆ. ವಕೀಲ ಸಂದೀಪ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು. ದೇವನಹಳ್ಳಿ ಪಟ್ಟಣದ ಹೊರವಲಯದಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣ, ಆ ಪಟ್ಟಣದಲ್ಲಿ ಆಗಿರುವಂತಹ ಘಟನೆ ಇದು. ತನ್ನ ಕಕ್ಷಿದಾರರ ಜಮೀನು ವೀಕ್ಷಣೆಗೆ ಅಂತ ವಕೀಲರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಅವ್ರ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು. ಅತಿಕ್ರಮವಾಗಿ ವಿದ್ಯುತ್ ಕಂಬ ಹಾಕಿದ್ರು ವೇಣುಗೋಪಾಲ್. ಅತಿಕ್ರಮವಾಗಿ ವಿದ್ಯುತ್ ಕಂಬ ವೇಣುಗೋಪಾಲ್ ಹಾಕ್ತಾರೆ. ಈ ವಿಚಾರವಾಗಿ ವಕೀಲ ಮತ್ತು ವೇಣುಗೋಪಾಲ್ ನಡುವೆ ವಾಗ್ವಾದ ಆಗ್ತದೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ವಕೀಲ ಸಂದೀಪ್ ಮೇಲೆ ಹಲ್ಲೆ ಮಾಡಿದ್ದಾರೆ. ವಕೀಲ ಸಂದೀಪ್ ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಬಿಜೆಪಿ ಮುಖಂಡ ವೇಣುಗೋಪಾಲ್ ಮತ್ತು ಅವರ ಪುತ್ರ ವಿವೇಕ್ ವಿರುದ್ಧ ಈಗ ದೂರು ದಾಖಲಾಗಿದೆ.
ಹೊಡೆದಿದ್ದಾರೆ ಇವತ್ತು ಒಬ್ಬ ಅಡ್ವೊಕೇಟು ಅವ್ರ ಕಕ್ಷಿದಾರರಿಗೋಸ್ಕರ ಹೋದಾಗ ಹೊಡೆದಿದ್ದಾರೆ ಸರ್. ಇವತ್ತು ಹೊಡೆದು ಈ ರೀತಿ ರಕ್ತ ಬರೋ ಥರ ಹೊಡೆದಿದ್ದಾರೆ. ಮೂತಿ ಎಲ್ಲ ದಪ್ಪ ಆಗಿದೆ. ಈ ಥರ ಮಾಡಿದ್ದಾರೆ ಒಬ್ಬ ಅಡ್ವೊಕೇಟ್ಗೆ. ಏನು ಮಾಡ್ತೀರಾ ಫ್ರೆಂಡ್ಸ್, ಹಿಂಗಿದೆ. ಇವರು ರೌಡಿಸಮ್ ಮಾಡ್ತವ್ರೆ. ಇಲ್ಲಿ ಬಂದ್ಬಿಟ್ಟು ಹೊಡೆದಿದ್ದಾರೆ ಇವರು. ವೇಣುಗೋಪಾಲ್ ಅನ್ನೋನು ಹೊಡೆದಿರೋದು ಇವತ್ತು. ಹೊಡೆದಿದ್ದಾರೆ ಇವತ್ತು ಒಬ್ಬ ಅಡ್ವೊಕೇಟು ಅವ್ರ ಕಕ್ಷಿದಾರರಿಗೋಸ್ಕರ ಹೋದಾಗ ಹೊಡೆದಿದ್ದಾರೆ ಸರ್ ಇವತ್ತು.
ಇನ್ನು ಬಿಜೆಪಿ ಪಕ್ಷಕ್ಕೆ ಮತ್ತೆ ಕೆಎಸ್ ಈಶ್ವರಪ್ಪ ಅವರನ್ನ ವಾಪಸ್ ಕರೆತನ್ನಿ. ರಾಜ್ಯ ಬಿಜೆಪಿ ನಾಯಕರಿಗೆ ಕುರುಬ ಸಮುದಾಯದ ನಾಯಕರುಗಳು ಈಗ ಒತ್ತಡ ಹಾಕ್ತಾ ಇದ್ದಾರೆ. ಬಿಜೆಪಿಗೆ ಮತ್ತೆ ಕೆಎಸ್ ಈಶ್ವರಪ್ಪ ಅವರನ್ನ ವಾಪಸ್ ಕರೆತರಬೇಕು. ರಾಜ್ಯ ಬಿಜೆಪಿ ನಾಯಕರಿಗೆ ಕುರುಬ ಸಮುದಾಯದ ನಾಯಕರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂತಹ ಕೆಎಸ್ ಈಶ್ವರಪ್ಪ ಅವರನ್ನ ವಾಪಸ್ ಕರೆತರಲಿಕ್ಕೆ ಈಗ ಒತ್ತಡಗಳು ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ಕುರುಬ ಸಮುದಾಯದ ನಾಯಕರುಗಳು ಒತ್ತಡ ಹಾಕ್ತಾ ಇದ್ದಾರೆ ಅಂದ್ರೆ, ಕುರುಬ ಸಮುದಾಯದ ಪ್ರಮುಖ ಮುಖಂಡರಲ್ಲಿ ಕೆಎಸ್ ಈಶ್ವರಪ್ಪನವರು ಮೊದಲಿಗೆ ಗುರುತಿಸ್ಕೊಳ್ತಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಮೀಟಿಂಗ್ನಲ್ಲಿ ತೆಗೆದುಕೊಂಡಂತಹ ನಿರ್ಧಾರ, ನಿನ್ನೆ ನಡೆದಂತಹ ಮಹತ್ವದ ಸಭೆಯಲ್ಲಿ ಬಿಜೆಪಿ ನಾಯಕರು ಕೂಡ ಭಾಗಿಯಾಗಿದ್ರು. ಸಮುದಾಯದ ಹಿತಾಸಕ್ತಿ ಕಾಪಾಡುವ ಸಲುವಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಕೆಎಸ್ ಈಶ್ವರಪ್ಪನವರು ನೇರ ನುಡಿಯ ನಿಷ್ಠುರ ರಾಜಕಾರಣಿ, ಜೊತೆಗೆ ಸಿದ್ದರಾಮಯ್ಯನವರಿಗೂ ಕೂಡ ಅವರು ನೇರವಾಗಿ ಮಾತಾಡಿ ಸಾಕಷ್ಟು ಸಂದರ್ಭದಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಮತ್ತೆ ಒಂದು ಕಡೆ ಬಿಜೆಪಿ ಪಕ್ಷ ಕೆಲವೊಂದು ಕಡೆ ಇವರ ಹೇಳಿಕೆಗಳಿಂದ ಡ್ಯಾಮೇಜ್ ಆಗ್ತಾ ಇತ್ತು, ಕೆಲವೊಂದು ನಾಯಕರುಗಳಿಗೆ ಡ್ಯಾಮೇಜ್ ಆಗ್ತಾ ಇತ್ತು. ಅದ್ರ ಜೊತೆಗೆ ಈ ಕಳೆದ ಚುನಾವಣೆಯಲ್ಲಿ ಅವರ ಮಗ ಚುನಾವಣೆಯ ಒಂದು ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ರು ಕಾಂತೇಶ್, ಆದರೆ ಅವರಿಗೆ ಟಿಕೆಟ್ ಸಿಗಲ್ಲ. ಆ ಸಂದರ್ಭದಲ್ಲಿ ಕೆಎಸ್ ಈಶ್ವರಪ್ಪ ಬಿಜೆಪಿ ನಾಯಕರ ವಿರುದ್ಧವಾಗಿ ಸ್ವಲ್ಪ ಧ್ವನಿಗೂಡಿಸಿದ್ರು. ಹಾಗಾಗಿ ರಾಜಕೀಯ ಪ್ರಾತಿನಿಧ್ಯ ಕುರುಬ ಸಮುದಾಯಕ್ಕೆ ಕಡಿಮೆ ಆಗ್ತಾ ಇದೆ. ಲೋಕಸಭಾ ಎಲೆಕ್ಷನ್ ಅಲ್ಲಿ ಒಂದು ಸ್ಥಾನವೂ ಸಮುದಾಯಕ್ಕೆ ಸಿಕ್ಕಿಲ್ಲ.
ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಯಲ್ಲಿ ಪ್ರಾತಿನಿಧ್ಯ ಕ್ಷೀಣಿಸ್ತಾ ಇದೆ. ಹೀಗಾಗಿ KS Eshwarappa ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರಬೇಕು ಅಂತ ಒಂದು ಕಡೆ ಆಗ್ರಹ. 35 ವರ್ಷಗಳ ಕಾಲ ದುಡಿದ ಈಶ್ವರಪ್ಪ ಅವರನ್ನ ಉಚ್ಚಾಟಿಸಲಾಗಿದೆ. ಒಂದು ವರ್ಷದಿಂದ ಸಮುದಾಯದ ಬಗ್ಗೆ ಕೇಳುವವರೇ ಇಲ್ಲದಂತಾಗಿದೆ. ಇದು ಕುರುಬ ಸಮುದಾಯದ ಮುಖಂಡರುಗಳ, ಅಲ್ಲಿಯ ಕೆಲವೊಂದಿಷ್ಟು ನಾಯಕರುಗಳ ಒಂದು ಒತ್ತಾಯ ಆಗಿದೆ. KS Eshwarappa ಅವರನ್ನ ವಾಪಸ್ ಬಿಜೆಪಿಗೆ ಕರೆತರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಹೀಗಾಗಿ ಇವೆಲ್ಲ ಸರ್ವೇ ಸಾಮಾನ್ಯ. ಅವರ ನೋವುಗಳನ್ನ ದಯಮಾಡಿ ಅವರ ನೋವುಗಳನ್ನ ವ್ಯಕ್ತಪಡಿಸ್ತಕ್ಕಂಥ ಸಹಜ. ಅವರ ನೋವುಗಳನ್ನ ಸಮಯ ಅವರ ನೋವುಗಳನ್ನು ಹೇಳಿ ಈ ಸಭೆ ಮಾಡ್ಬೇಕಾದ್ರೆ ಸಾಕಷ್ಟು. ಹೀಗಾಗಿ ಇವೆಲ್ಲ ಸರ್ವೇ ಸಾಮಾನ್ಯ. ಅವರ ನೋವುಗಳನ್ನ ದಯಮಾಡಿ ಅವರ ನೋವುಗಳನ್ನ ವ್ಯಕ್ತ
ಇನ್ನು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಸಭೆಯಲ್ಲಿ ಕುರುಬ ಸಮುದಾಯದ ಮುಖಂಡರುಗಳು KS ಈಶ್ವರಪ್ಪನವ್ರನ್ನ ವಾಪಸ್ ಬಿಜೆಪಿಗೆ ಕರೆತರಬೇಕು. ಯಾಕಂದ್ರೆ 35 ವರ್ಷದಿಂದ ಅವರು ಬಿಜೆಪಿ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಪಕ್ಷವನ್ನು ಕಟ್ಟುವಲ್ಲಿ ಅವರ ಪಾತ್ರವೂ ದೊಡ್ಡ ಮಟ್ಟದಲ್ಲಿದೆ. ಯಾಕಂದ್ರೆ ಅವರು DCM ಕೂಡ ಆದಂಥವ್ರು, KS ಈಶ್ವರಪ್ಪನವರು DCM ಆದಂಥವರು, ಪಕ್ಷಕ್ಕೆ ಅವರದೇ ಆದಂತಹ ಒಂದು ಕೊಡುಗೆ ಇದೆ. ಹಾಗಾಗಿ ನೇರ ನುಡಿಯ ನಿಷ್ಠುರ ರಾಜಕಾರಣಿ ಕೂಡ. ಹಾಗಾಗಿ ಅವ್ರನ್ನ ವಾಪಸ್ ಕರೆತರಬೇಕು, ಯಾಕಂದ್ರೆ ಅವರ ಸೇವೆ ಅಪಾರವಾಗಿದೆ. ಅದ್ರ ಜೊತೆಗೆ ಈಗ ಕುರುಬ ಸಮುದಾಯದ ಒಂದು ಪ್ರಾಬಲ್ಯ ಕಮ್ಮಿ ಆಗ್ತಾ ಇದೆ. ಇಂತಹ ನಾಯಕರುಗಳು ಪಕ್ಷದಲ್ಲಿದ್ದರೆ ಕುರುಬ ಸಮುದಾಯಕ್ಕೆ ಒಂದು ಬಲ ಸಿಗುತ್ತೆ. ಹಾಗಾಗಿ ಅವರು ಪಕ್ಷದಲ್ಲಿ ಇರಲೇಬೇಕು ಅಂತ ಸಭೆಯಲ್ಲಿ, ತುಂಬಿದ ಸಭೆಯಲ್ಲಿ ವೇದಿಕೆ ಮೇಲಿದ್ದಂಥ ಗಣ್ಯಾತಿ ಗಣ್ಯರ ಎದುರು ಸಾಕಷ್ಟು ಕುರುಬ ಸಮುದಾಯದ ನಾಯಕರುಗಳು ಆಗ್ರಹಿಸಿದ್ರು.
ದಯಮಾಡಿ ಅವರ ನೋವುಗಳನ್ನ ವ್ಯಕ್ತಪಡಿಸ್ತಕ್ಕಂಥ ಸಹಜ.
ಇನ್ನು ಲೋಕಸಭಾ ಎಲೆಕ್ಷನ್ ಅಲ್ಲಿ ಒಂದು ಸ್ಥಾನವೂ ಕೂಡ ಕುರುಬ ಸಮುದಾಯಕ್ಕೆ ಸಿಕ್ಕಿಲ್ಲ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಯಲ್ಲಿ ಪ್ರಾತಿನಿಧ್ಯ ಈಗ ಕ್ಷೀಣಿಸ್ತಾ ಇದೆ. ಹೀಗಾಗಿ KS ಈಶ್ವರಪ್ಪನವರು ಮತ್ತೆ ಪಕ್ಷಕ್ಕೆ ವಾಪಸ್ ಬರಲೇಬೇಕು, ಅವ್ರನ್ನ ವಾಪಸ್ ಕರೆತನ್ನಿ. 35 ವರ್ಷಗಳ ಕಾಲ ಈಶ್ವರಪ್ಪನವರು ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ, ಅವ್ರನ್ನ ಈಗ ಉಚ್ಚಾಟನೆ ಮಾಡಲಾಗಿದೆ ಅಂತ ಒಂದು ಕಡೆ ಎಲ್ಲ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಮೇಲೆ KS ಈಶ್ವರಪ್ಪನವರು ತನ್ನ ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ ಅಂತ ಸಾಕಷ್ಟು ಬೇಜಾರು ಕೂಡ ವ್ಯಕ್ತಪಡಿಸಿದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕ ಕೊಡ್ತಾ ಹೋಗ್ತಾರೆ. ವಿವೇಕ, ಬಿಜೆಪಿ ಪಕ್ಷದಲ್ಲೇ ಸಾಕಷ್ಟು ವರ್ಷಗಳಿಂದ ದುಡಿದು ಅವರು DCM ಕೂಡ ಆಗಿದ್ರು, ಮತ್ತೆ ಪಂಚಾಯತ್ ರಾಜ್ ಇಲಾಖೆ ಸಚಿವರು ಕೂಡ ಆಗಿದ್ರು ಬಿಜೆಪಿ ಪಕ್ಷದಲ್ಲಿ. ಈಗ ಅವರು ಉಚ್ಚಾಟನೆ ಆಗಿದ್ದಾರೆ. ಮತ್ತೊಂದು ಕಡೆ ಖಾಸಗಿ ಹೋಟೆಲ್ನಲ್ಲಿ ನಡೆದಂಥ ಸಭೆಯಲ್ಲಿ ಸಾಕಷ್ಟು ಆಗ್ರಹಿಸ್ತಾ ಇದ್ದಾರೆ ವಾಪಸ್ ಬಿಜೆಪಿಗೆ ಬರಬೇಕು ಅಂತ. ಆ ಚಾನ್ಸಸ್ ಏನಾದ್ರೂ ಇದೆಯಾ? ಬಿಜೆಪಿಗೆ ವಾಪಸ್ ಬರುವಂತ ಚಾನ್ಸಸ್ ಇದೆಯಾ KS ಈಶ್ವರಪ್ಪನವರು ಅಂತ ವಿವೇಕ್?
ಎಸ್ ಸಚಿನ್, ಮೊನ್ನೆ ಅಷ್ಟೇ ನಾವೊಂದು ಸಂದರ್ಶನದಲ್ಲಿ ಮಾತಾಡಿದಂತ ಸಂದರ್ಭದಲ್ಲಿ ನಮ್ಮ ಅಶ್ವ ಈಗಾಗೆ ಅವರು ಒಂದು ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಕೂಡ ನೀಡಿದ್ರು. ಈಶ್ವರಪ್ಪನವರು, ನಾನು ಹುಟ್ಟಿದ್ದು ಕೂಡ ಬಿಜೆಪಿನಲ್ಲೇ, ನಾನು ಸಾಯೋದು ಕೂಡ ಬಿಜೆಪಿನಲ್ಲೇ ಅಂತ. ಒಂದ್ ರೀತಿಯಾಗಿ ಅವರ ಈ ಹೇಳಿಕೆಯನ್ನ ಗಮನಿಸ್ತಾ ಹೋದ್ರೆ ಬಹುತೇಕವಾಗಿ ಅವರು ಬಿಜೆಪಿಯಲ್ಲೇ ಮತ್ತೆ ಬಿಜೆಪಿಗೆ ಸೇರ್ಪಡೆ ಆಗುವ ಸಾಧ್ಯತೆಗಳು ಅತಿ ಹೆಚ್ಚು ಇದೆ ಅಂತಾನೆ ಹೇಳ್ಬೋದು. ಎಲ್ಲ ಒಂದ್ ಕಡೆ ಇವರ ವಿಚಾರದಲ್ಲಿ ಗಮನಿಸ್ತಾ ಹೋದ್ರೆ, ಈಶ್ವರಪ್ಪನವರ ವಿಚಾರದಲ್ಲಿ ಎಲ್ಲ ಒಂದ್ ಕಡೆ ಅವ್ರು ಏನಾದ್ರೂ ರಾಜ್ಯದ ನಾಯಕರ ವಿರುದ್ಧ ಏನಾದ್ರೂ ಸಿಡಿದೆದ್ದಿದ್ರೆ ಅವ್ರಿಗೆ ಬಹುತೇಕವಾಗಿ ಈಸಿಯಾಗಿ ಮತ್ತೆ ಪಕ್ಷಕ್ಕೆ ಕರೆತರುವಂತ ಕೆಲಸ ಕೂಡ ಆಗ್ತಾ ಇತ್ತು. ಅವರು ರಾಜ್ಯದ ನಾಯಕರನ್ನ ಹೊರತುಪಡಿಸಿ, ಅಂದ್ರೆ ಮೋದಿ ಅವರು ಕೇಂದ್ರ ಸರ್ಕಾರದ ವಿರುದ್ಧನೇ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ರು. ಅಂದ್ರೆ ಕೇಂದ್ರ ಸಂಸತ್ ಚುನಾವಣೆ ಸಂದರ್ಭದಲ್ಲಿ ಅವರು ಹೋರಾಟ ಮಾಡೋದಕ್ಕೆ ಮುಂದಾಗಿದ್ರು. ಅಂದ್ರೆ ಬಿಜೆಪಿ ಅಭ್ಯರ್ಥಿ ಮುಂದೆಯೇ ಬಂಡಾಯ ಅಭ್ಯರ್ಥಿಯಾಗಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿ ಇದೆಲ್ಲ ಒಂದ್ ಕಡೆ ಹೈಕಮಾಂಡ್ ನಾಯಕರ ಮನಸ್ಸಿನಲ್ಲೂ ಕೂಡ ಬಹುತೇಕ ಅಸಮಾಧಾನ ಇರೋ ಕಾರಣದಿಂದಾಗಿ ಇವರಿಗೆ ಮಟ್ಟಿಗೆ ಪಕ್ಷಕ್ಕೆ ಕರೆತರುವುದು ಬಹುತೇಕ ಡೌಟ್ ಅಂತಾನೆ ಒಂದ್ ಕಡೆ ಕೇಳ್ಬರ್ತದೆ. ಒಂದ್ ಕಡೆ ಮತ್ತೆ ಮೊನ್ನೆ ಅಷ್ಟೇ BY Raghavendra ಅವರ ಸುಪುತ್ರನ ಮದುವೆಯಲ್ಲೂ ಅವರು ಕಾಣಿಸ್ಕೊಂಡಿದ್ರು. ಒಂದ್ ಕಡೆ ಮತ್ತೆ ತದನಂತರ ಬಹುತೇಕ ಬಾರಿ ಮಾತಾಡುವಂತ ಸಂದರ್ಭದಲ್ಲೂ ಕೂಡ ಈಶ್ವರಪ್ಪನವರು ಸದ್ಯದ ಮಟ್ಟಿಗೆ ಯಡಿಯೂರಪ್ಪ ಹಾಗೂ ರಾಘವೇಂದ್ರ ಹಾಗೂ ವಿಜಯೇಂದ್ರ ಇವರ ಮೇಲಿರೋ ಒಂದ್ ಕಡೆ ಸಾಫ್ಟ್ ಕಾರ್ನರ್ ಅತಿ ಹೆಚ್ಚಾಗಿ ತೋರಿಸ್ತಿರೋ ಕಾರಣದಿಂದಾಗಿ ಮತ್ತೆ ಏನಾದ್ರೂ ಪಕ್ಷದ ಕಡೆ ಅತಿ ಹೆಚ್ಚು ಒಲವು ತೋರಿಸ್ತಿರೋ ಕಾರಣದಿಂದಾಗಿ ಇತ್ತೀಚಿನ ದಿನಗಳಲ್ಲಿ ಮತ್ತೆ ನಿನ್ನೆ ಕುರುಬ ಸಮುದಾಯದ ಒಂದು ಮೀಟಿಂಗ್ ಕೂಡ ನಡೆಯುತ್ತೆ. ಆ ಮೀಟಿಂಗ್ ನಲ್ಲಿ ಭೈರತಿ ಬಸವರಾಜ್ ಅವರು ಕೂಡ ಭಾಗಿಯಾಗಿರ್ತಾರೆ ಮತ್ತು ಹಲವು ಜಿಲ್ಲೆಗಳಿಂದ ಸಾಕಷ್ಟು ಕುರುಬ ಸಮುದಾಯದ ನಾಯಕರು ಕೂಡ ಅಲ್ಲಿ ಭಾಗಿಯಾಗಿರ್ತಾರೆ. ಅಲ್ಲಿ ಅವರೆಲ್ಲರೂ ಎಲ್ಲ ನಾಯಕರುಗಳು ಅಸಮಾಧಾನವನ್ನ ಹೊರಹಾಕೋದು ಏನಂದ್ರೆ, ತುಂಬಾ ಪ್ರಮುಖ ಲೀಡರ್ ಅಂತ ಇದ್ದಿದ್ದು ಈಶ್ವರಪ್ಪನವರು. ಈಶ್ವರಪ್ಪನವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಇದು ಬಹಳ ಅಸಮಾಧಾನ ಉಂಟು ಮಾಡಿದೆ ನಮಗೆ. ಅವರಿಗೆ ಬೇಗ, ಅತಿ ಬೇಗ ಆದಂತ ಬೇಗ ಅವ್ರಿಗೆ ಪಕ್ಷಕ್ಕೆ ಕರೆತರುವಂತ ಕೆಲಸ ಬಿಜೆಪಿ ಮಾಡ್ಲಿ, ನಾವು ಮುಂದಿನ ದಿನಗಳಲ್ಲಿ ಮತ್ತೆ ಉತ್ಸಾಹದಿಂದ ಕೆಲಸ ಮಾಡ್ತೀವಿ ಅಂತ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ.
ಓಕೆ, ಎಸ್,
ಇಲ್ಲ ಈ ವಿಚಾರಗಳನ್ನ ಏನಾದ್ರು.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ನಾವು ಬಂದಿರೋದು ಬಾಗಲಗುಂಟೆ ವಾರ್ಡ್ ಕಾಟ್ರಾಯ ನಗರಕ್ಕೆ. ಏನೇನ್ ಪ್ರಾಬ್ಲಮ್ಸ್ ಇದಾವೆ ಅಮ್ಮ ಈಗ ನಿಮ್ಮ ಏರಿಯಾದಲ್ಲಿ?
ಎಲ್ಲ ಪ್ರಾಬ್ಲಮ್ ಇದೆ, ಯಾರು ಸಾಲ ಮಾಡೋರಿಲ್ಲ.
ಕಸ ಬರ್ತಿತ್ತು, ಬಿಟ್ಟು ದಿವಸ ಬರೋದು. ಇವಾಗ 3-4 ದಿವಸ ಆದ್ರೂ ಬರಲ್ಲ.
ಸ್ಯಾನಿಟರಿ ಮಾಡಕ್ಕೆ ಅಂತ ಕಿತ್ರು, ಟಾರೇ ಹಾಕಿಲ್ಲ.
ಅವ್ರವ್ರ ಮನೆ ಬಾಕ್ಲ ಸತ್ತೋಗಿ ತಂದು ಅಗ್ನ ಅಲ್ಲಿಗೆ ಹಾಕ್ತಾರೆ.
ಸೊ ನಮ್ಗೆ ಎದುರುಗಡೆ ಇರೋದ್ರಿಂದ ನಮಗೆಲ್ಲ ಅದು ಹೊಲಸು ಬರ್ತದೆ.
ಸೊಳ್ಳೆನೂ ಬರ್ತವೆ, ಹುಳ ಬರ್ತವೆ.
ಕೇಳಕ್ ಹೋದ್ರೆ ನಮ್ಮನ್ನೇ ಬೈತಾರೆ ಮೇಡಮ್, ನೀನೇನ್ ಕೇಳೋದು ಅಂತ.
ಎಲೆಕ್ಷನ್ ಟೈಮಿಗೆ ಮಾತ್ರ ಎಲ್ಲ ಕ್ಲೀನ್ ಮಾಡಕ್ಕೆ ಅಂತ ಬರ್ತಾರೆ.
ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಮಾಡಲ್ಲ.
ಮರಳು ಜಾಸ್ತಿ, ಸಿಮೆಂಟ್ ಇಲ್ವೇ ಇಲ್ಲ. ಈ ಮಳೆ ಬಂದಾಗ ಎಲ್ಲ ಎದ್ದೆದ್ದು ಬರ್ತಾ ಇದೆ.
ಉಚಿತ ಎಲ್ಲ ಬಿಟ್ಬಿಟ್ಟು ಅವ್ರು ಇನ್ನು ಸರ್ಕಾರ ಗಮನದಲ್ಲಿ ನಿಕ್ಕೊಂತಾರೆ.
ಫ್ರೀ ಕೊಡು ಅಂತ ನಾವೇನು ಹೋಗಿ ಕೇಳಿದ್ವ ಸಿದ್ದರಾಮಯ್ಯನ್ಗೆ?
ಯಾವ MLA ಮಾಡೋದು ಅಷ್ಟೇ, ಸರ್ಕಾರ ಮಾಡೋದು ಅಷ್ಟೇ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
Welcome back. ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯಕ್ಕೆ ಸಂಪುಟ ವಿಸ್ತರಣೆ ಇಲ್ಲ ಅನ್ನುವಂತಹ ಚರ್ಚೆಗಳು ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ನವೆಂಬರ್ನಲ್ಲಿ ಸಂಪುಟ ವಿಸ್ತರಣೆ ಆಗಬಹುದು ಅನ್ನುವಂತಹ ವಿಚಾರವೂ ಈಗ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಸಂಪುಟ ವಿಸ್ತರಣೆ ಆಗ್ತದೆ, ಕೆಲವರಿಗೆ ಕೋಕ್ ಕೊಡ್ತಾರೆ, ಹೊಸಬರಿಗೆ ಅವಕಾಶ ಕೊಡ್ತಾರೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇತ್ತು. ಇನ್ನು ನವೆಂಬರ್ನಲ್ಲಿ ಸಂಪುಟ ವಿಸ್ತರಣೆ ಆಗಬಹುದು. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿಯವರ ಹೇಳಿಕೆ ಇದು. ಈ ಹಿಂದೆ ಬಿಜೆಪಿಯಲ್ಲಿದ್ದರು, ಸಚಿವಾಕಾಂಕ್ಷಿ ಲಕ್ಷ್ಮಣ್ ಸವದಿ ಕೂಡ ಸಚಿವಾಕಾಂಕ್ಷಿ ಆಗಿದ್ದಾರೆ. ಸಚಿವ ಸ್ಥಾನದ ಒಂದು ಲಾಬಿಯನ್ನ ಅವ್ರ ಮೇಲೆ ಇದು ಮಾಡಿ ಅವ್ರನ್ನ ಬಿಜೆಪಿಯಿಂದ ಕಾಂಗ್ರೆಸ್ಸಿಗೆ ಕರ್ಕೊಂಬಂದ್ರು 2023ರ ಚುನಾವಣೆ ಸಂದರ್ಭದಲ್ಲಿ. ಇನ್ನೂ ಕೂಡ ಅವರು ಸಚಿವರಾಗಿಲ್ಲ, ಬಟ್ ಸಚಿವಾಕಾಂಕ್ಷಿ ಆಗಿದ್ದಾರೆ.
ಸಚಿವ ಸಂಪುಟ ವಿಸ್ತರಣೆ ನನಗಿರುವ ಮಾಹಿತಿ ಪ್ರಕಾರ ಸದ್ಯಕ್ಕಿಲ್ಲ. ಬಹುಶಃ ನನಗನ್ಸಿದ ಮಟ್ಟಿಗೆ ನವಂಬರ್ದಲ್ಲಿ ಅದು ಮಾಡ್ಬೋದು ಸಚಿವ ಸಂಪುಟ ವಿಸ್ತರಣೆ. ಸದ್ಯಕ್ಕಂತ ಏನಂತದ್ದು ನನಗೇನು ಕಂಡು ಬಂದಿಲ್ಲ, ನೋಡೋಣ.
ಇನ್ನು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಉಸ್ತುವಾರಿ, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯಪುರದಲ್ಲಿ ಸಚಿವ MB Patil ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. MB Patil ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸುರ್ಜೇವಾಲಾ ಅವರು ರಾಜ್ಯ ಉಸ್ತುವಾರಿಗಳು, ಇದು ಅವರ ಕರ್ತವ್ಯ, ಆಗಾಗ ಬರ್ತಾರೆ, ಸಭೆಗಳನ್ನ ಮಾಡ್ತಾರೆ, ಇದು ರುಟೀನ್. ಪಕ್ಷ ಸಂಘಟನೆ ಸೇರಿದಂತೆ ಕಾರ್ಯಕ್ರಮಗಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ, ಕಾಲ ಕಾಲಕ್ಕೂ ಕೂಡ ರಿವ್ಯೂ ಅನ್ನ ಮಾಡ್ತಾರೆ ಅಂತ MB Patil ಹೇಳ್ತಾ ಇದ್ದಾರೆ. ಒಂದು ಕಡೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಸಚಿವ KN Rajanna ಹೇಳ್ತಾ ಇದ್ರು. CM ಬದಲಾವಣೆ ಆಗ್ತಾರೆ, KPCC ಅಧ್ಯಕ್ಷರು ಬದಲಾವಣೆ ಆಗ್ತಾರೆ, ಸಂಪುಟ ಸರ್ಜರಿ ಆಗುತ್ತೆ ಅನ್ನುವಂಥ ಚರ್ಚೆ ಆಗ್ತಾ ಇದ್ದಾವೆ. ಈ ಬೆನ್ನಲ್ಲೇ ಅನೇಕ ಇಲಾಖೆಗಳ ಮೇಲೆ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಅವ್ರು ಸುಮ್ಮನೆ ಬರ್ತಾ ಇರೋದು, ಪಕ್ಷದ ಒಂದು ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬರ್ತಾ ಇರೋದು ಅಂತ ವಿಜಯಪುರದಲ್ಲಿ MB Patil ಹೇಳ್ತಾ ಇದ್ದಾರೆ.
ರಾಜ್ಯ ಉಸ್ತುವಾರಿಗಳು ಅವ್ರ ಕರ್ತವ್ಯ, ಅವ್ರು ಬರಬೇಕು, ಅವಾಗ ಅವಾಗ ಬರ್ತಾರೆ, ಸಭೆಗಳನ್ನ ಮಾಡ್ತಾರೆ, ಸರ್ಕಾರದಲ್ಲಿ ಏನೇನ್ ನಡೀತದೆ, ಪಕ್ಷದಲ್ಲಿ ಏನ್ ನಡೀತಾ ಇದೆ ಅಂತೇಳಿ ಅದನ್ನ ಇದು ಮಾಡುವಂತ ರುಟೀನ್ ಅದು. ಯಾವಾಗ್ಲೂ ಬರ್ತಾ ಇರ್ತಾರೆ, ರುಟೀನ್ ಆಗಿದ್ರು ಸಹ ಅವ್ರು ಬರ್ತಾ ಇರ್ತಾರೆ. ಅವ್ರು ಬಂದು ಎಲ್ಲಾರನ್ನೂ ಅಭಿಪ್ರಾಯಗಳನ್ನ ಕೇಳ್ತಾರೆ, ಇದು ಮಾಡ್ತಾರೆ. ಸರ್ಕಾರ ಯಾವ ನಡೆದಿದೆ, ಪಕ್ಷ ಯಾವ ರೀತಿ ಸಂಘಟನೆ ನಡೆದಿದೆ, ವಿವಿಧ ಕಾರ್ಯಕ್ರಮಗಳ ಬಗ್ಗೆ, ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಅವರು ಕಾಲ ಕಾಲಕ್ಕೂ ಅವರು ಅದನ್ನ ಅರಿವು ಮಾಡ್ತಿರ್ತಾರೆ. ರಾಜ್ಯ ಉಸ್ತುವಾರಿಗಳು.
ಮುಂದಿನ 15 ದಿನದಲ್ಲಿ ಮತ್ತೊಂದು ಸಭೆ ನಡೆಯಲಿದೆ. ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲೇ ಸಭೆ ನಡೆಯಲಿದೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಮಾಜಿ DCM Ashwath Narayan ಅವರ ಮನೆಯಲ್ಲಿ ಅತೃಪ್ತರೆಲ್ಲ ಸೇರಿ ಸಭೆ ಮಾಡಿದ್ರು. ಈಗ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಆರ್ ಅಶೋಕ್ ಹೇಳ್ತಾ ಇದ್ದಾರೆ ಸಭೆ ಆಗುತ್ತೆ ಅಂತ. ಮೊನ್ನೆ ನಡೆದ ಸಭೆಗೆ ಆರ್ ಅಶೋಕ್ ಗೈರಾಗಿದ್ರು. ಸರ್ಕಾರದ ವಿರುದ್ಧದ ಹೋರಾಟದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ಬಿಜೆಪಿಯಲ್ಲಿನ ಗೊಂದಲವನ್ನ ಬಗೆಹರಿಸ್ಕೊಳ್ಬೇಕಿದೆ ಅಶೋಕ್ ಅವರ ಹೇಳಿಕೆ. ಹಂಗಂದ್ರೆ ಗೊಂದಲ ಇದೆ ಅಂತ ಆಯ್ತು. ಭಿನ್ನಾಭಿಪ್ರಾಯ ಮರೆತು ಎಲ್ಲರೂ ಕೂಡ ಒಂದಾಗಿ ಹೋರಾಡಬೇಕು. ಮುಂದಿನ 15 ದಿನದಲ್ಲಿ ಮತ್ತೊಂದು ಸಭೆ ನಡೀತದೆ. ಯಾಕಂದ್ರೆ ಪಿ ರಾಜೀವ್ ಅವರೇ ಹೇಳ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ. ಆಮೇಲೆ ಅರವಿಂದ ಲಿಂಬಾವಳಿ ಅವರು ಮೊನ್ನೆ ನಡೆದಂಥ ಸಭೆಯಲ್ಲಿ ಅಶ್ವಥ್ ನಾರಾಯಣ ಅವರ ಮನೆಯಲ್ಲಿ ಸಭೆ ನಡೀತಲ್ಲ, ವಿಜಯೇಂದ್ರ ಎದುರೇ ಹೇಳಿದ್ರು ನಿಮ್ಮನ್ನ ನಾವು ಒಪ್ಕೊಳ್ಳಲ್ಲ ರೀ ರಾಜ್ಯಾಧ್ಯಕ್ಷರಾಗಿ. ಹಾಗಾಗಿ ಸಾಕಷ್ಟು ಬೆಳವಣಿಗೆಗಳು ರಾಜ್ಯ ಬಿಜೆಪಿ ಪಾಳ್ಯದಲ್ಲೂ ಕೂಡ ನಡೀತಾ ಇದ್ದಾವೆ. ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ 15 ದಿವಸದಲ್ಲಿ ಒಂದು ಸಭೆ ಆಗುತ್ತೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಕುತೂಹಲ. ಹಾವೇರಿ ಜಿಲ್ಲೆ ನಂದಿಹಳ್ಳಿ ಗ್ರಾಮದಲ್ಲಿ ಸಭಾಭವನ ಇದೆ. ಆದರೆ ಆ ಸಭಾಭವನ ಸರಿಯಾದಂತಹ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದು ಬಿಟ್ಟಿದೆ. ಹಾವೇರಿ ಎಂದಾಗ ತಕ್ಷಣ ನೆನಪಾಗೋದು ನಮಗೆ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ. ಹಾವೇರಿ ಜಿಲ್ಲೆ ನಂದಿಹಳ್ಳಿ ಗ್ರಾಮದಲ್ಲಿ ಸಭಾಭವನ ಇದ್ದೂ ಇಲ್ಲದಂತೆ, ಯಾಕಂದ್ರೆ ಹಾಳಾಗ್ಬಿಟ್ಟಿದೆ. ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿ ಸಭಾಭವನ ಇದೆ. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಆ ಸಭಾಭವನ ಪಾಳು ಬಿದ್ದುಬಿಟ್ಟಿದೆ. ಸಭಾಭವನದ ಕಿಟಕಿ, ಗ್ಲಾಸು ಎಲ್ಲವನ್ನು ಕಿಡಿಗೇಡಿಗಳು ಹಾನಿ ಮಾಡಿಬಿಟ್ಟಿದ್ದಾರೆ. ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗ್ತಾ ಇಲ್ಲ. ಪಾಳು ಬಿದ್ದ ಸಭಾಭವನ ಸರಿಪಡಿಸುವಂತೆ ಸ್ಥಳೀಯರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ನೋಡಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಹಾವೇರಿಯ ಸಭಾಭವನ. ಈ ಸಭಾಭವನ ಇದ್ದು ಇಲ್ಲದಂತಾಗಿದೆ. ಒಂಥರ ಯಾವುದೇ ರೀತಿಯಾದಂತಹ ಕೆಲಸಗಳು ನಡೀತಾ ಇಲ್ಲ ಅಂತ ಕಾಣಿಸುತ್ತೆ. ಇಲ್ಲಿ ಪಾಳು ಬಿದ್ದುಬಿಟ್ಟಿದೆ ಸಭಾಭವನ, ಕಿಟಕಿ ಗಾಜುಗಳೆಲ್ಲ ಒಡೆದೋಗಿದೆ. ಆಮೇಲೆ ಕೆಲವೊಂದಿಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ಗೂ ಹೇಳಿ ಮಾಡಿಸಿದಂಥ ಜಾಗ ಇದು. ಹಾಗಾಗಿ ಅದಕ್ಕೆಲ್ಲ ಅವಕಾಶ ಮಾಡಿಕೊಡಬಾರ್ದು ಅಧಿಕಾರಿಗಳು. ಗ್ರಾಮ ಪಂಚಾಯಿತಿ ಪಕ್ಕದಲ್ಲೇ ಸಭಾಭವನ ಬೇರೆ ಇದೆ, ನಿರ್ವಹಣೆ ಮಾಡಲೇ ಇಲ್ಲ. ನಿರ್ವಹಣೆ ಇನ್ನಾದರೂ ಕೂಡ ಮಾಡಿ. ಸ್ಥಳೀಯ ಜನಪ್ರತಿನಿಧಿಗಳು ಸ್ವಲ್ಪ ಗಮನ ಕೊಡಿ ಈ ಭಾಗದಲ್ಲಿ. ಇನ್ನು ಹಾವೇರಿ ಜಿಲ್ಲೆ ನಂದಿಹಳ್ಳಿಯಲ್ಲಿ ಸಭಾಭವನ ಇದೆ, ಆದರೆ ಆ ಸಭಾಭವನ ಯಾವ ಪ್ರಯೋಜನಕ್ಕೂ ಬರ್ತಾ ಇಲ್ಲ. ಕಿಟಕಿ ಗಾಜುಗಳೆಲ್ಲ ಒಡೆದು ಹಾಕಿದ್ದಾರೆ ಕಿಡಿಗೇಡಿಗಳು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವೀರೇಶ್ ಕೊಡ್ತಾ ಹೋಗ್ತಾರೆ. ವೀರೇಶ್, ಹಾವೇರಿ ಅಂದಾಗ ತಕ್ಷಣ ನೆನಪಾಗೋದು ಬಸವರಾಜ್ ಬೊಮ್ಮಾಯಿ ಅವರು. ಅವರ ಕ್ಷೇತ್ರದಲ್ಲೇ ಈಗ ಪಾಳು ಬಿದ್ದಿರುವಂತಹ ಸಭಾಭವನ ಇದೆ. ಈ ಸಭಾಭವನ ಇದ್ದು ಇಲ್ದಂಗಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ಬಂದಿದೆಯಾ ಇಲ್ವಾ ಈ ರೀತಿ ಅವ್ಯವಸ್ಥೆ ಅಂತ ವೀರೇಶ್?
ಸಚಿನ್, ಏನು ಅಂತಂದ್ರೆ ಅದೆಷ್ಟೋ ಗ್ರಾಮದಲ್ಲಿ ಒಂದು ಯಾವ್ದಾದ್ರು ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕು ಸಭಾಭವನ ಇಲ್ಲ. ಆದ್ರೆ ಈ ಗ್ರಾಮದಲ್ಲಿ ಇಂತಹದೊಂದು ಸೌಲಭ್ಯ ಇದ್ದರೂ ಕೂಡ ಅಲ್ಲಿನ ಸ್ಥಳೀಯ ಅಂದ್ರೆ ಗ್ರಾಮ ಮಟ್ಟದ ಅಧಿಕಾರಿಗಳು ಅದನ್ನ ಸರಿಯಾಗಿ ಬಳಕೆ ಮಾಡ್ಕೋತಾ ಇಲ್ಲ. ಅಂದ್ರೆ ಅದು ಆದ್ರ ಅವರು ಅದನ್ನ ಸರಿಯಾಗಿ ನಿರ್ವಹಣೆ ಮಾಡದೆ ಅದನ್ನ ಪಾಳು ಬೀಳೋದಕ್ಕೆ ಬಿಟ್ಟಿದ್ದಾರೆ. ಜೊತೆಗೆ ಅಲ್ಲಿ ಯಾರು ಕೂಡ ಅದರ ಬಗ್ಗೆ ಗಮನ ಹರಿಸದೇ ಇರೋದಕ್ಕೆ ಕಿಡಿಗೇಡಿಗಳು ಕೂಡ ಅದನ್ನ ಹಾಳು ಮಾಡಿದ್ದಾರೆ. ಈಗಾಗಲೇ ಕಿಟಕಿ ಗ್ಲಾಸ್ ಗಳನ್ನ ಹಾಕಿದ್ದಾರೆ. ಜೊತೆಗೆ ಆ ಒಂದು ಸಭಾಭವನ ನೋಡಿದ್ರೆ ನಾವು ಇದು ಯಾವುದು ಹಳೆಯ ಕಟ್ಟಡನ ಅನುಭವಬಹುದು, ಅಷ್ಟೊಂದು ಕೀಳು ಗಲೀಜಾಗಿದೆ. ಯಾಕಂದ್ರೆ ಅದು ಕೇವಲ ಏನು ಬಸವರಾಜ ಬೊಮ್ಮಾಯಿ ಅವರು ಶಾಸಕರಿದ್ದಾಗ ಒಂದು ಸುಮಾರು ಒಂದು 5-6 ವರ್ಷದ ಹಿಂದೆ ಒಂದು ಕಟ್ಟಡವನ್ನು ಕಟ್ಟಿದಂತ ಸಭಾಭವನ. ಎಷ್ಟೋ ವರ್ಷ ಅಂದ್ರೆ ನಾವು ಎಷ್ಟೋ ವರ್ಷದ ಸಭಾಭವನವನ್ನ ನೋಡ್ಬೋದು. ಬೇರೆ ಒಂದು ಗ್ರಾಮದಲ್ಲಿ 15-20 ವರ್ಷದ ಸಭಾಭವನ ನೋಡ್ಬೋದು, ಅಚ್ಚುಕಟ್ಟಾಗಿ ನೀಟಾಗಿ. ಆದ್ರೆ ಈ ಗ್ರಾಮದಲ್ಲಿ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ? ಅಲ್ಲಿ ಸ್ಥಳೀಯ ಶಾಸಕರು ಇದರ ಬಗ್ಗೆ ಸರಿಯಾಗಿ ಗಮನ ಹರಿಸಿಲ್ಲ. ಜೊತೆಗೆ ಅಧಿಕಾರಿಗಳು ಗಮನ ಹರಿಸ್ಬೇಕಿತ್ತು. ಇದಕ್ಕೆ ಏನಾದ್ರೂ ಏನು ರಿಪೇರಿ ಆಗಿರ್ಬೋದು ಅಥವಾ ಪೇಂಟ್ ಖರ್ಚಾಗಿರ್ಬೋದು ಅದನ್ನೆಲ್ಲ ಕೇಳ್ಬೋದಿತ್ತು. ಆದ್ರೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ. ಅದರಲ್ಲೂ ಬೇರೆ ಇದು ಪಂಚಾಯತಿ ಪಕ್ಕದಲ್ಲೇ ಇದೆ. ಪಕ್ಕದಲ್ಲಿ ಇದ್ದರೂ ಕೂಡ ಇದರ ಬಗ್ಗೆ ಯಾವ ಅಧಿಕಾರಿ ಕೂಡ ಇದುವರೆಗೂ ಗಮನ ಹರಿಸಿಲ್ಲ. ಹಾಗಾಗಿ ಇದು ಸುತ್ತಲೂ ಸ್ವಚ್ಛತೆಯಿಂದ ಕೂಡಿದ್ದು ಈಗಾಗಲೇ ನಶಿಸಿ ಹೋಗ್ತಾ ಇದೆ. ಇನ್ನೇನು ಹೀಗೆ ಬಿಟ್ಟರೆ ಇನ್ನೊಂದು ವರ್ಷದಲ್ಲಿ 6 ತಿಂಗಳಲ್ಲಿ ಬೀಳಬಹುದು ಅನ್ನೋ ಒಂದು ಹಂತಕ್ಕೆ ಈ ಸಭಾಭವನ ತಲುಪಿದೆ ಸಚಿನ್.
ಧನ್ಯವಾದ ವೀರೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.